Friends, welcome to Manjunath Technology YouTube channel. ನಾನು ಮಂಜುನಾಥ್. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾವು UUCMSನಲ್ಲಿ ಯಾವ ರೀತಿ ಕೋರ್ಸ್ ರಿಜಿಸ್ಟ್ರೇಷನ್ ಮಾಡೋದು ಸೆಮಿಸ್ಟರ್ದು, ಹಾಗೆ ಫೀಸ್, ಆನ್ಲೈನ್ ಫೀಸ್ನ ಯಾವ ರೀತಿ ಪೇ ಮಾಡೋದು ಎಕ್ಸಾಮ್ ಫೀಸ್ನ ಅನ್ನೋದನ್ನು ಸ್ಟೆಪ್ ಬೈ ಸ್ಟೆಪ್ ತೋರಿಸ್ಕೊಡ್ತೀನಿ. ದಯವಿಟ್ಟು ವೀಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಫ್ರೆಂಡ್ಸ್. ಹಾಗೆ ನೀವೇನು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾನು ಹಾಕೋ ಎಲ್ಲ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಪಟ ಪಟ ಅಂತ ಬರುತ್ತೆ. ಹಾಗಾದರೆ ಬನ್ನಿ ಫ್ರೆಂಡ್ಸ್, ವೀಡಿಯೋನ ಶುರು ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಯಾವುದಾದ್ರೂ ಒಂದು ಬ್ರೌಸರ್ನ ಓಪನ್ ಮಾಡ್ಕೋಬೇಕಾಗುತ್ತೆ. ನಾನು ಸದ್ಯಕ್ಕೆ ಗೂಗಲ್ ಬ್ರೌಸರ್ನ ಓಪನ್ ಮಾಡ್ಕೊತೀನಿ. ಇದರಲ್ಲಿ ಫಸ್ಟು ಸರ್ಚ್ ಬಾರಲ್ಲಿ UUCMS ಅಂತೇಳಿ ಸರ್ಚ್ ಮಾಡಿ ಫ್ರೆಂಡ್ಸ್. ಹಾಗೆ ಫಸ್ಟ್ ವೆಬ್ಸೈಟ್ ಬರ್ತಿದೆ ನೋಡಿ ಫ್ರೆಂಡ್ಸ್, uucms.karnataka.gov.in ಅಂತೇಳಿ. ಈ ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಮೊದಲಿಗೆ ನೀವು ಇಲ್ಲಿ ಮೂರು ಗೆರೆ ಮೇಲೆ ಕ್ರೋಮ್ ರೈಟ್ ಸೈಡ್ ಮೇಲ್ಗಡೆ ಮೂರು ಡಾಟ್ಸ್ ಕಾಣ್ತಿದೆ ನೋಡಿ, ಅಲ್ಲಿ ಕ್ಲಿಕ್ ಮಾಡಿ ಡೆಸ್ಕ್ಟಾಪ್ ಸೈಟ್ನ ಆನ್ ಮಾಡ್ಕೊಳ್ಳಿ. ಯಾಕೆಂದರೆ ದೊಡ್ಡದಾಗಿ ಕಾಣುತ್ತೆ, ಇಲ್ಲಾಂದರೆ ಕ್ಯಾಪ್ಚಾ ಎಂಟ್ರಿ ಮಾಡೋಕ್ಕೆ ಪ್ರಾಬ್ಲಮ್ ಆಗುತ್ತೆ. ಮೊದಲಿಗೆ ಯೂಸರ್ ID ಪಾಸ್ವರ್ಡ್ನ ಹಾಕ್ಕೊಳ್ಳಿ ಫ್ರೆಂಡ್ಸ್. ಇಲ್ಲಿ ಕ್ಯಾಪ್ಚಾನ ನೋಡಿ, ಎಲ್ಲರಿಗೂ ಒಂದೊಂದು ಥರ ಬಂದಿರುತ್ತೆ, ಅದನ್ನು ಸರಿಯಾಗಿ ನೋಡಿ ಎಂಟ್ರಿ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಹೀಗೆ ಲಾಸ್ಟ್ ಟೈಮ್ ಒಂದು ವಿಡಿಯೋ ಹಾಕಿದ್ದೆ, ನಾವು ಯಾವ ರೀತಿ ಇಂಟರ್ನಲ್ ಮಾರ್ಕ್ಸ್ನ ನೋಡೋದು ಅಂತೇಳಿ. ಅದರಲ್ಲಿ ಸುಮಾರು ಜನ ಡೌಟ್ಸ್ ಕೇಳಿದ್ರಿ, ಪಾಸ್ವರ್ಡ್ ಇನ್ಕರೆಕ್ಟ್ ಪಾಸ್ವರ್ಡ್ ಅಂತ ಬರ್ತಿದೆ ಅಂತೇಳಿ. ಆ ಪಾಸ್ವರ್ಡ್ನ ನೀವು ಫಸ್ಟು ಡೇಟು, ಆಮೇಲೆ ಮಂತು, ಆಮೇಲೆ ಇಯರ್ ವೈಸಲ್ಲಿ ಹಾಕ್ಬೇಕಾಗುತ್ತೆ. ಹಾಗೆ ಮಧ್ಯ ಮಧ್ಯದಲ್ಲಿ ಮೈನಸ್ ಹಾಕಬೇಕಾಗುತ್ತೆ ಫ್ರೆಂಡ್ಸ್, ಆ ಥರ ಫಾರ್ಮೇಟಲ್ಲಿ ಹಾಕಿ. ಹಾಗೆ ಕೆಲವೊಬ್ಬರು ಯೂಸರ್ ನೇಮ್ ಸಿಕ್ಕಿಲ್ಲ ಅಂತ ಹೇಳ್ತಿದ್ರಿ. ನಿಮ್ಮ ಯೂಸರ್ ನೇಮ್ ಬೇಕು ಅಂದರೆ ನಿಮ್ಮ ಕಾಲೇಜನ್ನ ಕಾಂಟ್ಯಾಕ್ಟ್ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ನೋಡಿ, ಈಗ ಲಾಗಿನ್ ಮಾಡೋಣ ಫ್ರೆಂಡ್ಸ್. ಲಾಗಿನ್ ಆದಮೇಲೆ ಈ ಥರ ಬರುತ್ತೆ ಇಂಟರ್ಫೇಸು. ಇಲ್ಲಿ ನಿಮ್ಮ ನೇಮ್ ಬಂದಿರುತ್ತೆ ರೈಟ್ ಸೈಡು, ನೋಡ್ಕೊಳ್ಳಿ ಒಂದ್ಸಲ. ಹಾಗೆ ಫುಲ್ ರೈಟ್ ಸೈಡಲ್ಲಿ ಬಂದರೆ ಮೂರು ಗೆರೆ ಕಾಣ್ತಿದೆ ನೋಡಿ, ಅಲ್ಲಿ ಕ್ಲಿಕ್ ಮಾಡಿ. ಮತ್ತು ಇಲ್ಲಿ ಲೆಫ್ಟ್ ಸೈಡ್ ಬನ್ನಿ ಫ್ರೆಂಡ್ಸ್. ಇಲ್ಲಿ ಅಕಾಡೆಮಿಕ್ಸ್ ಅಂತಿದೆ ನೋಡಿ, ಅದರ ಮೇಲೆ ಕ್ಲಿಕ್ ಮಾಡಿ. ಹಾಗೆ ಫಸ್ಟ್ ಆಪ್ಷನ್ನು ಕೋರ್ಸ್ ರಿಜಿಸ್ಟ್ರೇಷನ್ ಅಂತಿದೆ ನೋಡಿ ಫ್ರೆಂಡ್ಸ್, ಅದ್ರ ಮೇಲೆ ಕ್ಲಿಕ್ ಮಾಡಿ. ಮತ್ತು ಕೋರ್ಸ್ ರಿಜಿಸ್ಟ್ರೇಷನ್ ಅಂತಿದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್. ನೋಡಿ, ಕೋರ್ಸ್ ರಿಜಿಸ್ಟ್ರೇಷನ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಈ ಥರ ಇಂಟರ್ಫೇಸ್ ಬರುತ್ತೆ ಫ್ರೆಂಡ್ಸ್. ಇಲ್ಲಿ ನೋಡಿ, ಇಲ್ಲಿ ಕೋರ್ಸ್ ರಿಜಿಸ್ಟ್ರೇಷನ್ ಅಂತಿದೆ ನೋಡಿ. ನಿಮ್ಮ ಸಪ್ರೇಟ್ ಇರುತ್ತೆ, ಒಂದೊಂದು ಸೆಮಿಸ್ಟರ್ದು ಒಂದೊಂದು ಥರ, ಅಂದರೆ ನೀವು ನೋಡ್ಕೋಬೇಕಾಗುತ್ತೆ ಯಾವ ಸೆಮಿಸ್ಟರ್ದು ಅಂತೇಳಿ. ಅದರ ಮೇಲೆ ಕೋರ್ಸ್ ರಿಜಿಸ್ಟ್ರೇಷನ್ ಅಂತ ಇರುತ್ತೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಈ ಥರ ಇಂಟರ್ಫೇಸ್ ಬರುತ್ತೆ ಫ್ರೆಂಡ್ಸ್. ನೋಡಿ, ಇಲ್ಲಿ ನೀವು ತಗೊಂಡಿರೋ ಸಬ್ಜೆಕ್ಟ್ ಎಲ್ಲ ಇರುತ್ತೆ. ನೀವು ಮೇನ್ ಸಬ್ಜೆಕ್ಟ್ ಯಾವ್ಯಾವ ತಗೊಂಡಿರುತ್ತೆ ಅವೆಲ್ಲ ಮ್ಯಾಂಡೇಟ್ರಿ, ಅವೇನು ಮಾಡೋಂಗಿಲ್ಲ. ನೀವು ಲ್ಯಾಂಗ್ವೇಜ್ ಸಬ್ಜೆಕ್ಟು ಮತ್ತು ಎಲೆಕ್ಟ್ರಿಕ್ ಪೇಪರ್ಗಳು, NEP ಆದರೆ ಎಲೆಕ್ಟ್ರಿಕ್ ಪೇಪರ್ ಇರುತ್ತೆ, ಆ ಎಲೆಕ್ಟ್ರಿಕ್ ಪೇಪರ್ಗಳನ್ನ ಕರೆಕ್ಟಾಗಿ ಟಿಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್.
ನೀವು ಕೋರ್ಸ್ ಕೋಡು ಹಾಗೆ ಸಬ್ಜೆಕ್ಟ್ ಕೋಡು ಎಲ್ಲನೂ ನೀಟಾಗಿ ನೋಡ್ಕೊಳ್ಳಿ, ಯಾಕೆಂದರೆ ಮಿಸ್ ಆಯಿತು ಅಂದರೆ ಪ್ರಾಬ್ಲಮ್ ಆಗುತ್ತೆ, ಮತ್ತು ಚೇಂಜ್ ಮಾಡೋಕ್ಕೆ ಭಾಳ ಕಷ್ಟ. ಹಾಗಾಗಿ ನೀಟಾಗಿ ನೋಡ್ಕೊಂಡು ಎರಡೆರಡು ಸಲ ಚೆಕ್ ಮಾಡ್ಕೊಂಡು ಟಿಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹೇಗೆ ಎಲ್ಲ ಸೆಲೆಕ್ಟ್ ಆದಮೇಲೆ ಕೆಳಗಡೆ ಸಬ್ಮಿಟ್ ಅಂತಿದೆ ನೋಡಿ ಫ್ರೆಂಡ್ಸ್, ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ "Are you sure you want to submit?" ಅಂತೇಳಿ ಪರ್ಮಿಷನ್ ಕೇಳುತ್ತೆ, ಎಸ್ ಅಂತ ಕೊಡಿ. ಹಾಗೆ ನೋಡಿ, ಕೋರ್ಸ್ ಸಬ್ಮಿಟೆಡ್ ಸಕ್ಸಸ್ಫುಲ್ ಅಂತ ಬರ್ತಿದೆ. ನೆಕ್ಸ್ಟು ನಿಮ್ಮ ಕಾಲೇಜಲ್ಲಿ ಅಪ್ರೂವ್ ಮಾಡಿಸ್ಬೇಕಾಗುತ್ತೆ ಫ್ರೆಂಡ್ಸ್. ಕಾಲೇಜಲ್ಲಿ ಅಪ್ರೂವ್ ಮಾಡಿಸಿದ ಮೇಲೆ ಈಗ ಫೀಸ್ ಯಾವ ರೀತಿ ಕಟ್ಟೋದು ಅಂತೇಳಿ ತೋರಿಸ್ಕೊಡ್ತೀವಿ ನೋಡಿ ಫ್ರೆಂಡ್ಸ್. ಈಗ ಎಕ್ಸಾಮ್ ಫೀಸ್ ಯಾವ ರೀತಿ ಕಟ್ಟೋದು ಅಂತೇಳಿ ನೋಡೋಣ ಫ್ರೆಂಡ್ಸ್. ನೀವು ಎಕ್ಸಾಮ್ ಫೀಸ್ ಕಟ್ಟಬೇಕು ಅಂದರೆ ಕಾಲೇಜಿಂದ ಅಪ್ರೂವ್ ಮಾಡಿರಲೇಬೇಕಾಗುತ್ತೆ. ಅಪ್ರೂವ್ ಮಾಡಿಲ್ಲ ಅಂದರೆ ನೀವು ಫೀಸ್ ಪೇ ಮಾಡೋಕ್ಕಾಗೋದಿಲ್ಲ. ಅಪ್ರೂವ್ ಮಾಡಿದ ಮೇಲೆ ಮತ್ತೆ ಅದೇ UUCMS login ಆಗಿ ಮತ್ತೆ ಹೋಮ್ ಪೇಜಲ್ಲಿ ಇಲ್ಲಿ ರೈಟ್ ಸೈಡ್ ಮೇಲ್ಗಡೆ ಮೂರು ಗೆರೆ ಇದೆ ನೋಡಿ, ಗೆರೆ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತು ಇಲ್ಲಿ ಲೆಫ್ಟ್ ಸೈಡು ಎಕ್ಸಾಮ್ ಅಂತ ಒಂದು ಅಪ್ಲಿಕೇಶನ್ ಇದೆ ನೋಡಿ ಫ್ರೆಂಡ್ಸ್, ಮೂರನೇ ಆಪ್ಷನ್, ಅದ್ರ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ಎಕ್ಸಾಮ್ ಅಪ್ಲಿಕೇಶನ್ಸ್ ಅಂತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಮತ್ತೆ ಎಕ್ಸಾಮ್ ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ಸ್ವಲ್ಪ ಝೂಮ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಎಲ್ಲ ಸೆಮಿಸ್ಟರ್ದು ಸಪ್ರೇಟ್ ಇರುತ್ತೆ. ನೀವು ಯಾವ ಸೆಮಿಸ್ಟರ್ ಪೇ ಮಾಡಬೇಕೋ ಆ ಸೆಮಿಸ್ಟರ್ ಹತ್ರ ಇಲ್ಲಿ ರೈಟ್ ಸೈಡಲ್ಲಿ ಲಿಂಕ್ಸ್ಗಳಿರುತ್ತೆ ನೋಡಿ friends. Exam notification, apply for exam notifications ಇದೆ. ಇಲ್ಲಿ ಎರಡನೇ link apply for exam notification ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಕ್ಲಿಕ್ ಮಾಡ್ಕೊಂಡ್ಮೇಲೆ ಫ್ರೆಂಡ್ಸ್, ಇಲ್ಲಿ ನೋಡಿ, ಸುಮಾರು ಎಲ್ಲ ನಿಮ್ಮ ಡೀಟೇಲ್ಸ್ ಎಲ್ಲ ಇರುತ್ತೆ ಮೇಲ್ಗಡೆ, ಹಾಗೆ ಕೆಳಗಡೆ ನಿಮ್ಮ ಸಬ್ಜೆಕ್ಟು ಎಲ್ಲ ಇರುತ್ತೆ, ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಕೆಳಗಡೆ ಪಾ ಅಂತ ಇರುತ್ತೆ ನೋಡಿ ಫ್ರೆಂಡ್ಸ್, PA ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಒಂದು ಪಾಪಪ್ ಬರುತ್ತೆ, ಇಲ್ಲಿ ಎಸ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟು ಒಂದು ನಿಮಿಷ ಫ್ರೆಂಡ್ಸ್, ಲೋಡ್ ಆಗುತ್ತೆ. ಈ ಥರ ಬರುತ್ತೆ ಫ್ರೆಂಡ್ಸ್. ನೆಕ್ಸ್ಟ್ ಇಲ್ಲಿ ಮತ್ತೆ ಪೇ, ಟೋಟಲ್ ಫೀಸ್ ಎಲ್ಲ ಎಷ್ಟು ಅಂತ ತೋರಿಸ್ತಿರುತ್ತೆ. ಪೇ ಅಂತೇಳಿ ಕ್ಲಿಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ನಿಮಗೆ ಪೇಮೆಂಟ್ಗೆ ಸುಮಾರು ಆಪ್ಷನ್ಸ್ ಇರುತ್ತೆ. ನೀವು ಯಾವ ಥರನಾರು ಪೇ ಮಾಡ್ಬೋದು. Debit card, credit card, net banking ಯಾವುದ್ರಲ್ಲಾರು pay ಮಾಡ್ಬೋದು. ನಾನಿಲ್ಲಿ ಸದ್ಯಕ್ಕೆ UPI ಮುಖಾಂತರ ಪೇ ಮಾಡ್ತೀನಿ. UPI ಅಂದರೆ ಫೋನ್ಪೇ, ಗೂಗಲ್ ಪೇ ಯಾವುದ್ರಲ್ಲಾರು ಪೇ ಮಾಡ್ಬೋದು. ಫಸ್ಟು UPI pay ಮಾಡೋದಾದರೆ UPI ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. <clears throat> Next ಇಲ್ಲಿ ಎಂಟರ್ VID ಅಂತಿರುತ್ತೆ. ಅಂದರೆ ನಿಮಗೆ ಕನ್ಫ್ಯೂಸ್ ಮಾಡ್ಕೋಬೇಡಿ ಫ್ರೆಂಡ್ಸ್. ಇಲ್ಲಿ ವರ್ಚುವಲ್ ಪೇಮೆಂಟ್ ಅಡ್ರೆಸ್ ಅಂದರೆ ನೀವು ನಿಮ್ಮ ಗೂಗಲ್ ಪೇ, ಫೋನ್ಪೇಲಿ UPI ID ಇರುತ್ತಲ್ಲ, ಅದನ್ನು ಕಾಪಿ ಮಾಡ್ಕೋಬೇಕಾಗುತ್ತೆ. ನನಗೆ ಸದ್ಯಕ್ಕೆ ಗೂಗಲ್ ಪೇ ಯೂಸ್ ಮಾಡ್ಕೊಂಡು ಪೇಮೆಂಟ್ ಮಾಡಬೇಕು. ಹಾಗಾಗಿ ಗೂಗಲ್ ಪೇ UPI IDನ ಕಾಪಿ ಮಾಡ್ಕೊತೀನಿ. ನಿಮಗೆ ಎಲ್ಲಿರುತ್ತೆ UPI ID ಅಂತೇಳಿ ಗೊತ್ತಾಗಲಿಲ್ಲ ಅಂದರೆ ನಿಮ್ಮ ಯಾವುದೇ ಪೇಮೆಂಟ್ ಆ್ಯಪ್ ಆಗಲಿ, ಅಲ್ಲಿ QR code ಇರುತ್ತೆ ನೋಡಿ, QR code ಕೆಳಗಡೆ ಇರುತ್ತೆ ನೋಡಿ, ಇದೇ UPI ID ಆಗಿರುತ್ತೆ. ನಿಮ್ಮದು ಸಪ್ರೇಟ್ ಇರುತ್ತೆ. UPI IDನ ಇಲ್ಲಿ ಕಾಪಿ ಆಪ್ಷನ್ ಇರುತ್ತೆ ಫ್ರೆಂಡ್ಸ್, ಇಲ್ಲಿ ಮುಂದೆ, ಅದ್ರ ಮೇಲೆ ಕಾಪಿ ಮೇಲೆ ಕ್ಲಿಕ್ ಮಾಡಿ ಕಾಪಿ ಮಾಡ್ಕೊಳ್ಳಿ. ನೆಕ್ಸ್ಟು ಮತ್ತೆ ಅದೇ ಬ್ಯಾಕ್ ಅದೇ ವೆಬ್ಸೈಟಿಗೆ ಬನ್ನಿ. ಮತ್ತೆ ಇಲ್ಲಿ ಎಂಟರ್, ಇಲ್ಲಿ ವರ್ಚುವಲ್ ID ಅಂತ ಇರುತ್ತೆ ನೋಡಿ, ಅದರ ಮೇಲೆ ಕಾಪಿ ಮಾಡಿ ಪೇಸ್ಟ್, ಕಾಪಿ ಮಾಡಿರೋದನ್ನು ಪೇಸ್ಟ್ ಮಾಡಿ. ನಿಮ್ಮ UPI IDನ ಪೇಸ್ಟ್ ಮಾಡಿದ ಮೇಲೆ ಕೂಡ ನಿಮಗೆ ಇಲ್ಲಿ ಪೇನೋ ಆಪ್ಷನ್ ಬರ್ತಿಲ್ಲ ಅಂದರೆ ಇಲ್ಲಿ ಕೊನೆಯ ಲೆಟರ್ ಇರುತ್ತೆ ನೋಡಿ, UPI ID enter ಮಾಡಿರ್ತೀರಲ್ಲ, ಅದರಲ್ಲಿ ಕೊನೆಯದೊಂದು ಲೆಟರ್ನ ಕ್ಯಾನ್ಸಲ್ ಮಾಡಿ ಮತ್ತೆ ಎಂಟರ್ ಮಾಡಬೇಕಾಗುತ್ತೆ. ಎಂಟರ್ ಮಾಡಿದ್ವಿ ನೋಡಿ, ಪೇ ಆಪ್ಷನ್ ಬರುತ್ತೆ, ಪೇ ನೋ ಅಂತ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ 5 ಮಿನಿಟ್ಸ್ ಟೈಮ್ ಇರುತ್ತೆ ಫ್ರೆಂಡ್ಸ್. ಅಷ್ಟರಲ್ಲಿ ಮತ್ತೆ ಬ್ಯಾಕ್ ನೀವು ಯಾವ ಯಾವ ಆ್ಯಪಿಂದ UPI IDನ ಕಾಪಿ ಮಾಡ್ಕೊಂಡಿರ್ತೀರೋ ಅದೇ ಆ್ಯಪಿಗೆ ಬನ್ನಿ. ಇಲ್ಲಿ ಪೇಮೆಂಟ್ ರಿಕ್ವೆಸ್ಟ್ ಬಂದಿರುತ್ತೆ, ಅಲ್ಲಿ ಪೇ ನೋ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ನೀವು ಬ್ಯಾಂಕ್ ಯಾವುದೋ ಸೆಲೆಕ್ಟ್ ಮಾಡ್ಕೊಂಡು ಪೇ ಮೇಲೆ ಕ್ಲಿಕ್ ಮಾಡಿ. ಫ್ರೆಂಡ್ಸ್, ಪೇಮೆಂಟ್ ಆದಮೇಲೆ ನೀವು ಅದೇ ವೆಬ್ಸೈಟಿಗೆ ಮತ್ತೆ ಬ್ಯಾಕ್ ಬರಬೇಕಾಗುತ್ತೆ. ಬ್ಯಾಕ್ ಬಂದಮೇಲೆ ಆಟೋಮೆಟಿಕ್ಕಾಗಿ ಅದು ರೀಡಾಗಿ ನಿಮಗೆ ರೆಸಿಪ್ಟ್ ಬರುತ್ತೆ. ಅಕಸ್ಮಾತ್ ನಿಮಗೆ ನೋಡಿ ಈ ಥರ ರೆಸಿಪ್ಟ್ ಬರ್ದೇ ಫುಲ್ಲು ಲಾಗೌಟ್ ಆಯಿತು ಅಂದರೆ ನೀವೇನು ಟೆನ್ಷನ್ ತಗೋಬೇಡಿ, ಪೇಮೆಂಟ್ ಆಗಿರುತ್ತೆ. ಮತ್ತೆ ಆ್ಯಸ್ it is login ಆಗಿ, ಅದೇ ಥರ ಲಾಗಿನ್ ಆಗಿ ಮತ್ತೆ ಮೂರು ಗೆರೆ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಎಕ್ಸಾಮ್ ಅಂತ ಹೇಳಿದ್ರೆ ನೋಡಿ, ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತೆ ಎಕ್ಸಾಮ್ ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡಿ, ಮತ್ತೆ ಎಕ್ಸಾಮ್ ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡಿ. ಮತ್ತೆ ಇಲ್ಲಿ ಅದೇ ಸೇಮ್ ಎಕ್ಸಾಮ್, ಇಲ್ಲಿ ವ್ಯೂ ಎಕ್ಸಾಮ್ ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತು ನೋಡಿ ಫ್ರೆಂಡ್ಸ್, ಈ ಥರ ಶೋ ಆಗುತ್ತೆ. ಇದನ್ನು ನೀವು ಪ್ರಿಂಟೌಟ್ ಇಲ್ಲ ಕೆಳಗಡೆ ಪ್ರಿಂಟ್ ಅಂತಿರುತ್ತೆ, ಅಂದರೆ ಪ್ರಿಂಟ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ PDF ಆಗಿ ಸೇವ್ ಮಾಡ್ಕೋಬೋದು ಫ್ರೆಂಡ್ಸ್. ಫ್ರೆಂಡ್ಸ್, ಇದರಲ್ಲಿ ಇನ್ನೊಂದು ಥರ ಒಂದೊಂದ್ಸಲ ಪ್ರಾಬ್ಲಮ್ ಆಗ್ತಾ ಇರುತ್ತೆ. ಏನಪ್ಪ ಅಂದರೆ ನಿಮ್ಮ ಪೇಮೆಂಟ್ ಆಗಿದ್ರೂ ಕೂಡ ಪೇಮೆಂಟ್ ಆಗಿಲ್ಲ, ಮತ್ತೆ ಪೇಮೆಂಟ್ ಆಪ್ಷನ್ ತೋರಿಸ್ತಿರುತ್ತೆ. ಆಗ ನೀವೇನು ಟೆನ್ಷನ್ ತಗೋಬೇಡಿ, ಒಂದು 5 ನಿಮಿಷ ವೆಯ್ಟ್ ಮಾಡಿ, ಇಲ್ಲ ಒಂದು ಅರ್ಧ ಗಂಟೆ 1 ಗಂಟೆ ವೆಯ್ಟ್ ಮಾಡಿ, ಅದು ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಅದು ಬಿಟ್ಟು ಮತ್ತೆ ಎರಡೆರಡು ಸಲ ಪೇಮೆಂಟ್ ಮಾಡೋಕೆ ಹೋಗಬೇಡಿ ಫ್ರೆಂಡ್ಸ್. ಇಷ್ಟ ಫ್ರೆಂಡ್ಸ್ ಈ ವಿಡಿಯೋದಲ್ಲಿ. ನಿಮಗೇನಾದರೂ ಈ ವಿಡಿಯೋ ಸ್ವಲ್ಪ ಏನಾದರೂ ಇಷ್ಟ ಆಯಿತು, ಯೂಸ್ಫುಲ್ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ನಿಮ್ಮ ಎಲ್ಲ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ. Thank you for watching.